ಅಖಿಲ್ ನೂರಾರು ಕೋಟಿ ಆಸ್ತಿಗೆ ವಾರಸುದಾರ. ಹೋಟೆಲ್ ರೂಮಿನಲ್ಲಿ ಸೀರಿಯಸ್ ಆಗಿ ಆಲೋಚಿಸುತ್ತಾ ಯಾರಿಗೋಸ್ಕರನೋ ಕಾಯುತ್ತಿದ್ದಾನೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಹೊಡೆಯುತ್ತದೆ. ಹೋಗಿ ಡೋರ್ ಓಪನ್ ಮಾಡಿ ಎದುರುಗಡೆ ಇದ್ದ ತನ್ನ ಫ್ರೆಂಡ್ ಸುನಿಲ್ ಅನ್ನು ಒಳಗಡೆ ಕರೆದುಕೊಂಡು ಹೋಗಿ, ಏನೋ ಹೋದ ಕೆಲಸ ಏನಾಯಿತು, ಸಕ್ಸಸ್ ಆಯ್ತಾ ಇಲ್ಲ ಯಾವಾಗಿನಂತೆ ನಮಗೆ ಬೇಕಾಗಿರುವ ಹುಡುಗಿ ಸಿಗಲಿಲ್ವಾ ಎಂದು ಸುನಿಲ್ ಅನ್ನು ಕೇಳಿದನು ಅಖಿಲ್. ಒಬ್ಬ ಹುಡುಗಿಯನ್ನು ನೋಡಿದೆ ಕಣೋ, ಎಲ್ಲ ಎಂಕ್ವೈರಿ ಮಾಡಿದೆ. ಆ ಹುಡುಗಿ ಫುಲ್ ಡೀಟೇಲ್ಸ್ ತೆಗೆದುಕೊಂಡು ಬಂದೆ. ಆಕೆ ಕ್ಯಾರೆಕ್ಟರ್ಗೆ ಹೆಸರು ಇಕ್ಕುವವನು ಇಲ್ಲಿಯವರೆಗೂ ಯಾರೂ ಇಲ್ಲ. ನೀನು ಹೇಳಿದ ಕ್ವಾಲಿಟೀಸ್ ಎಲ್ಲ ಆ ಹುಡುಗಿಯಲ್ಲಿ ಇದ್ದಾವೆ ಎಂದು ಸುನಿಲ್ ಅಖಿಲ್ಗೆ ಹೇಳಿದನು. ಅದು ಸರಿ ಕಣೋ, ಆ ಹುಡುಗಿ ನಮ್ಮ ಎಲ್ಲ ಕಂಡೀಷನ್ಸ್ಗೆ ಒಪ್ಪಿಕೊಂಡು ನಾವು ಹೇಳಿದ ಹಾಗೆ ಮಾಡುತ್ತಾಳಾ? ಆಕೆ ಬಗ್ಗೆ ಅಷ್ಟು ಒಳ್ಳೆಯದಾಗಿ ಹೇಳಿದೆ ಅಲ್ವಾ, ನಾವು ಕೊಡುವ ದುಡ್ಡಿಗೆ ಒಪ್ಪಿಕೊಂಡು ಆಕೆ ತನ್ನ ಜೀವನವನ್ನು ತನ್ನ ಕೈಯಾರೆ ತಾನೇ ನಾಶ ಮಾಡಿಕೊಳ್ಳುತ್ತಾಳಾ ಎಂದು ಸಂದೇಹ ಪಡುತ್ತಾನೆ ಅಖಿಲ್. ನನಗೆ ಮಾತ್ರ ಆಕೆ ನೀನು ಹೇಳಿದ ಕೆಲಸಕ್ಕೆ ಒಪ್ಪಿಕೊಳ್ಳುತ್ತಾಳೆ ಎಂದು 100% ನಂಬಿಕೆ ಇದೆ. ಯಾಕೆಂದರೆ ಈಗ ಆ ಹುಡುಗಿಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ. ಅವರ ತಾಯಿ ಸಾವು ಬದುಕಿನ ಮಧ್ಯೆ ಹಾಸ್ಪಿಟಲ್ನಲ್ಲಿ ಇದ್ದಾಳೆ. ಹಾರ್ಟ್ ಆಪರೇಷನ್ ಮಾಡಿದರೆ ಮಾತ್ರ ಬದುಕುತ್ತಾಳೆ. ಅದಕ್ಕಾಗಿ 15 ಲಕ್ಷ ಅವಶ್ಯಕತೆ ಇದೆ. ಆದರೆ ಅವರ ಆರ್ಥಿಕ ಸ್ತೋಮತೆಗೆ ಅಷ್ಟು ಹಣ ಸಿಗುವುದು ಅಸಂಭವ. ಇದೇ ಅವಕಾಶ ತೆಗೆದುಕೊಂಡು ಆ ಹುಡುಗಿಗೆ ನಾವು ಹಣದ ಆಸೆ ತೋರಿಸಿ ನಮ್ಮ ದಾರಿಗೆ ತಂದುಕೊಳ್ಳಬಹುದು ಎಂದು ಏನೋ ಸಾಧಿಸಿದವನ ಹಾಗೆ ಹೇಳಿಕೊಂಡು ಬಂದನು ಸುನಿಲ್. ಛೀ, ನಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ಬ ಹುಡುಗಿಯ ಜೀವನವನ್ನು ಅದು ಸಹ ಆಕೆ ಕಷ್ಟದಲ್ಲಿದ್ದಾಗ ಅದೇ ಅವಕಾಶವೆಂದು ಅಂದುಕೊಂಡು ಆಕೆಯನ್ನು ಬಳಸಿಕೊಳ್ಳಬೇಕು ಅಂದುಕೊಳ್ಳುವುದು ತುಂಬಾ ತಪ್ಪು. ನನ್ನ ಅಂತರಾತ್ಮ ನನ್ನನ್ನು ಕ್ಷಮಿಸುವುದಿಲ್ಲ. ಪ್ರತಿದಿನ ಕನ್ನಡಿಯಲ್ಲಿ ಸಹ ನನ್ನ ಮುಖ ನಾನು ನೋಡಿಕೊಳ್ಳಲಾರೆ. ಸಾಯುತ್ತಾ ಬದುಕಬೇಕು. ಏನಾದರೆ ಅದೇ ಆಗಲಿ. ಆ ಹುಡುಗಿ ಅವಶ್ಯಕತೆ ನನಗೆ ತುಂಬಾ ಇದೆ. ಈಗ ನಾವಿರುವ ಪರಿಸ್ಥಿತಿಯಲ್ಲಿ ಮನಸ್ಸಿನ ಗುಲಾಮನಾಗದೆ ನನ್ನ ಅಂತರಾತ್ಮಕ್ಕೆ ಸಿಗದೆ ಹೋರಾಡುತ್ತೇನೆ. ಸುನಿಲ್ ಜೊತೆ ನೀನು ಆ ಹುಡುಗಿಯನ್ನು ಒಪ್ಪಿಸಿ ಇಲ್ಲಿಗೆ ಕರೆದುಕೊಂಡು ಬಾ ಎಂದು ತನ್ನ ಕಣ್ಣಿನಲ್ಲಿ ಬಂದ ನೀರನ್ನು ಒರೆಸಿಕೊಳ್ಳುತ್ತಾ ಮಾತನಾಡುತ್ತಾನೆ ಅಖಿಲ್. ನೀನು ಅಷ್ಟೊಂದು ಫೀಲ್ ಆಗಬೇಡ ಅಖಿಲ್. ನಿನಗೆ ನಿನ್ನ ಕೋರಿಕೆ ತೀರುವುದು ಮುಖ್ಯ. ಆ ಹುಡುಗಿಗೆ ಅವರ ತಾಯಿ ಬದುಕುವುದು ಮುಖ್ಯ. ನೀನು ನಿನ್ನ ಕೋರಿಕೆಗೆ ಬೆಲೆ ಕಟ್ಟಿದರೆ ಆ ಹುಡುಗಿ ನೀನು ಹೇಳಿದ ಕೆಲಸಕ್ಕೆ ಒಪ್ಪಿಕೊಂಡರೆ ತನ್ನ ಅವಶ್ಯಕತೆಗಾಗಿ ಒಪ್ಪಿಕೊಳ್ಳುತ್ತಾಳೆ ಎಂದು ಅರ್ಥ. ಇಲ್ಲಿ ತಪ್ಪು ನಿನ್ನದು ಅಲ್ಲ, ಆ ಹುಡುಗಿಯದು ಸಹ ಅಲ್ಲ. ಪರಿಸ್ಥಿತಿಯದು. ನಾನು ಹೋಗುತ್ತಿದ್ದೇನೆ ಆ ಹುಡುಗಿಯ ಹತ್ತಿರ ನಾಳೆ ಮಾತನಾಡಿ ಒಪ್ಪಿಸಿ ಇಲ್ಲಿಗೆ ಕರೆದುಕೊಂಡು ಬರುತ್ತೇನೆ. ಹುಷಾರ್ ಎಂದು ಸುನಿಲ್ ಅಲ್ಲಿಂದ ಹೊರಟು ಹೋದನು. ಆದರೆ ಅಖಿಲ್ಗೆ ಆ ದಿನ ರಾತ್ರಿ ನಿದ್ದೆ ಬರಲಿಲ್ಲ. ಏನೇನೋ ಆಲೋಚನೆಗಳು ಆತನನ್ನು ನಿದ್ರೆ ಮಾಡಲು ಬಿಡಲಿಲ್ಲ.
ಹೇಗಾದರೇನು ಆ ರಾತ್ರಿ ಕಳೆಯಿತು. ಮರುದಿನ ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ಸುನಿಲ್ ನಿಂದ ಅಖಿಲ್ಗೆ ಫೋನ್ ಬಂದಿತು. ಅಖಿಲ್: ಸಾರಿ ಕಣೋ. ಆ ಹುಡುಗಿ ಸಹ ನೀನು ಹೇಳಿದ ಕೆಲಸಕ್ಕೆ ಒಪ್ಪಿಕೊಳ್ಳಲಿಲ್ಲ. ಸರಿ ಬಿಡು, ಇನ್ನೊಬ್ಬ ಹುಡುಗಿಯನ್ನು ಟಾರ್ಗೆಟ್ ಮಾಡುತ್ತೇನೆ. ನೀನು ಇದರ ಬಗ್ಗೆ ಹಿಡಿಸಿಕೊಳ್ಳಬೇಡ, ನಾನಿದ್ದೀನಿ ನೋಡಿಕೊಳ್ಳುತ್ತೇನೆ ಎಂದು ಸುನಿಲ್ ಹೇಳಿದ ತಕ್ಷಣ ಇನ್ನು ಬೇರೆ ಹುಡುಗಿಯನ್ನು ನೋಡಬೇಡ ಕಣೋ. ನೀನು ಎಲ್ಲಿದ್ದರೂ ತಕ್ಷಣ ಇಲ್ಲಿಗೆ ಬಂದು ಬಿಡು ಸುನಿಲ್ ಎಂದು ಫೋನ್ ಇಟ್ಟುಬಿಟ್ಟನು ಅಖಿಲ್. ಒಂದು ಅರ್ಧ ಗಂಟೆ ನಂತರ ಸುನಿಲ್ ಅಖಿಲ್ ಹತ್ತಿರಕ್ಕೆ ಬಂದನು ವಿಚಾರಿಸುತ್ತಾ, ಏನೋ ಇದು ಯಾರನ್ನು ಟ್ರೈ ಮಾಡಬೇಡ ಎನ್ನುತ್ತಿದ್ದೀಯಾ? ಅಂದರೆ ಈಗ ಏನು ಮಾಡಬೇಕೆಂದುಕೊಳ್ಳುತ್ತಿದ್ದೀಯಾ? ನಿನ್ನ ಆಲೋಚನೆ ಏನು? ಅಸಲು ಕೊನೆಯವರೆಗೂ ಪ್ರಯತ್ನ ಮಾಡೋಣ, ಹೋಗುವುದೇನಿದೆ ಎಂದು ಹೇಳಿದನು ಸುನಿಲ್. ಕ್ಯಾರೆಕ್ಟರ್ ಇರುವ ಯಾವ ಹುಡುಗಿನೂ ನಮ್ಮ ಆಲೋಚನೆಗೆ ಸಿಗುವುದಿಲ್ಲ. ನಮ್ಮ ಕಂಡೀಷನ್ಗೆ ಯಾವ ಪರಿಸ್ಥಿತಿಯಲ್ಲೂ ಒಪ್ಪಿಕೊಳ್ಳುವುದಿಲ್ಲ. ಅದಕ್ಕೆ ತಮ್ಮ ಶರೀರದ ಜೊತೆ ವ್ಯಾಪಾರ ಮಾಡುವ ವೇಶ್ಯೆಗಳನ್ನು ಹೋಗಿ ಮೀಟ್ ಮಾಡು. ನಂತರ ಇಲ್ಲಿಗೆ ಕರೆದುಕೊಂಡು ಬಾ, ನಾನು ಮಾತನಾಡಿ ಒಪ್ಪಿಸುತ್ತೇನೆ. ಇದಕ್ಕಿಂತ ಮುಂಚೆ ನೀನು ಒಂದು ಕೆಲಸ ಮಾಡಬೇಕು. ನೀನು ಹೇಳಿದೆ ಅಲ್ವಾ ಒಬ್ಬ ಹುಡುಗಿಯ ಬಗ್ಗೆ, ಅವರ ತಾಯಿಗೆ ಆಪರೇಷನ್ ಮಾಡಿದರೆ ಮಾತ್ರ ಬದುಕುತ್ತಾಳೆ ಎಂದು. ಆ ಆಪರೇಷನ್ಗೆ ಆಗುವ ಹಣ ಹಾಸ್ಪಿಟಲ್ನಲ್ಲಿ ಕಟ್ಟಿಬಿಡು ಎಂದನು ಅಖಿಲ್. ಇಷ್ಟು ಒಳ್ಳೆಯವನು ನೀನು, ನಿನಗ್ಯಾಕೆ ಇಷ್ಟೊಂದು ಕಷ್ಟ? ನಿಜವಾಗಲೂ ದೇವರನ್ನುವವರು ಇದ್ದರೆ ನೀನು ಮಾಡುವ ಈ ಯಜ್ಞ ಖಚಿತವಾಗಿ ಸಕ್ಸಸ್ ಆಗುತ್ತದೆ ಎಂದು ಹೇಳಿ ಸುನಿಲ್ ಹೊರಟು ಹೋದನು. ಮತ್ತೆ ಆ ದಿನ ಸಾಯಂಕಾಲ 6 ಗಂಟೆ ಸಮಯದಲ್ಲಿ ಅಖಿಲ್ ರೂಮಿಗೆ ಒಬ್ಬ ಹುಡುಗಿಯನ್ನು ಕರೆದುಕೊಂಡು ಬಂದನು. ಸುನಿಲ್, ಈ ಹುಡುಗಿ ಒಬ್ಬ ಕಾಲ್ ಗರ್ಲ್. ಈ ಹುಡುಗಿಗೆ ನಾನು ವಿಷಯ ಹೇಳಲಿಲ್ಲ, ನೀನೇ ಮಾತನಾಡಬೇಕು. ನನಗಾದರೆ ಈ ಕೆಲಸಕ್ಕೆ ಆ ಹುಡುಗಿ ಕರೆಕ್ಟ್ ಅಲ್ಲ ಅನಿಸುತ್ತಿದೆ ಎಂದ ಸುನಿಲ್. ಅಖಿಲ್ ಸಣ್ಣಗೆ ಸ್ಮೈಲ್ ಮಾಡುತ್ತಾ ಸುನಿಲ್ ಅನ್ನು ಅಲ್ಲೇ ಕುಳಿತುಕೋ ಎಂದು ಹೇಳಿ ಬೇರೆ ರೂಮಿಗೆ ಆ ಹುಡುಗಿಯನ್ನು ಕರೆದುಕೊಂಡು ಹೋಗಿ ಒಂದು ಗಂಟೆಯ ನಂತರ ಕರೆದುಕೊಂಡು ಬಂದನು. ಅಖಿಲ್: ಆ ಹುಡುಗಿಗೆ ಎಲ್ಲ ಹೇಳಿದೆಯಾ? ಏನಾಯಿತು, ಒಪ್ಪಿಕೊಂಡಳಾ ಎಂದು ಸುನಿಲ್ ಅಖಿಲನ್ನು ಕೇಳಿದನು. ಎಲ್ಲ ಹೇಳಿದೆ, ಒಪ್ಪಿಕೊಂಡಳು. ಆದರೆ 15 ಕೋಟಿ ಕೇಳುತ್ತಿದ್ದಾಳೆ. ಇದು ನನ್ನ ಅವಸರವನ್ನು ಕ್ಯಾಶ್ ಮಾಡಿಕೊಳ್ಳಲು ನೋಡುತ್ತಿದ್ದಾಳೆ. ಆ ಹಣ ನಾನು ಕೊಡಬಲ್ಲೆ, ಕೊಡುತ್ತೀನಿ ಸಹ. ಆದರೆ ನನ್ನ ಅವಸರವನ್ನು ಸಹನೆಯಿಂದ, ಸೇವಾ ಮನೋಭಾವದಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡುವ ಹುಡುಗಿಗೆ ನನ್ನ ಯಾವದಾಸ್ತಿ ಬರಕೊಟ್ಟರೂ ಕೊಂಡುಕೊಳ್ಳಲಾರೆ. ನೀನು ಹೇಳಿದ್ದು ನಿಜಾನೇ ಕಣೋ ಸುನಿಲ್. ಈ ಹುಡುಗಿಯನ್ನು ಆಯ್ಕೆ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಈ ಹುಡುಗಿಗೆ 25,000 ಕೊಟ್ಟು ಕಳುಹಿಸಿಬಿಡು ಎಂದನು ಅಖಿಲ್. ಈ ಕಾಲ್ ಗರ್ಲ್ ಹೊರಟು ಹೋದ ಮೇಲೆ ಹಾಸ್ಪಿಟಲ್ಗೆ ಹೋಗಿ ಆ ಹುಡುಗಿ ಮದರ್ ಹಾರ್ಟ್ ಆಪರೇಷನ್ಗೆ ಬಿಲ್ ಕಟ್ಟು ಎಂದು ಹೇಳಿದೆನಲ್ಲ, ಕಟ್ಟಿದೆಯಾ ಎಂದು ಕೇಳಿದನು ಸುನಿಲನ್ನು ಅಖಿಲ್. ಕಟ್ಟಿದ್ದೀನಿ, ಏನಾದರೂ ಅವಸರ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಎಂದು ಆಸ್ಪತ್ರೆಯವರಿಗೆ ನನ್ನ ವಿಸಿಟಿಂಗ್ ಕಾರ್ಡ್ ಸಹ ಕೊಟ್ಟೆ ಎಂದನು ಸುನಿಲ್. ಒಂದು ವಾರದ ನಂತರ ಅಖಿಲ್, ಸುನಿಲ್ ಏನೋ ಮಾತನಾಡಿಕೊಳ್ಳುತ್ತಾ ಇರುವಾಗ ಸುನಿಲ್ಗೆ ಫೋನ್ ಬಂದಿತು. ಫೋನ್ ಲಿಫ್ಟ್ ಮಾಡಿ ಎದ್ದು ಅಖಿಲ್ಗೆ ಸ್ವಲ್ಪ ದೂರ ಹೋಗಿ ಮಾತನಾಡಿ 10 ನಿಮಿಷಗಳ ನಂತರ ಫೋನ್ ಕಟ್ ಮಾಡಿ ಅಖಿಲ್ ಹತ್ತಿರಕ್ಕೆ ಬಂದು, ಹೇಯ್ ಅಖಿಲ್, ನಿನಗೆ ಬೇಟೆ ಸಿಕ್ಕಿದೆ. ನಾವು ಹಾಕಿದ ಬಲೆಗೆ ಜಿಂಕೆ ಬಿದ್ದಿದೆ. ನಿನ್ನ ವಿಜಯಕ್ಕೆ ಇದೇ ಮೊದಲ ಮೆಟ್ಟಿಲು. ನಿನ್ನನ್ನು ತಡೆಯುವವರು ಯಾರೂ ಇಲ್ಲ ಅದು ನಿಜ. ಹಬ್ಬ ಮಾಡಿಕೊಳ್ಳೋಣ ಎಂದನು ಸುನಿಲ್ ಎಷ್ಟೋ ಸಂತೋಷವಾಗಿ. ಏನಾಗಿದೆಯೋ ನಿನಗೆ? ಬೇಟೆ ಅನ್ನುತ್ತಿದ್ದೀಯಾ, ಜಿಂಕೆ ಅನ್ನುತ್ತಿದ್ದೀಯಾ, ಯಾರೂ ತಡೆಯೋರಿಲ್ಲ ಅನ್ನುತ್ತಿದ್ದೀಯಾ, ವಿಷಯ ಏನು ಕ್ಲಿಯರ್ ಆಗಿ ಹೇಳು ಎಂದು ಕೇಳಿದನು ಅಖಿಲ್. ಮೊನ್ನೆ ಒಬ್ಬ ಹುಡುಗಿಯ ಬಗ್ಗೆ ಹೇಳಿದೆ ಅಲ್ವಾ, ಅವರ ತಾಯಿ ಆಪರೇಷನ್ಗೆ ಸಹ ಹೆಲ್ಪ್ ಮಾಡಿದ್ವಿ ಅಲ್ವಾ, ಈಗ ಆ ಹುಡುಗಿ ನನಗೆ ಕಾಲ್ ಮಾಡಿದಳು. ಮೊದಲು thanks ಹೇಳಿದಳು. ನಂತರ ನಮಗೆ ಹೆಲ್ಪ್ ಮಾಡ್ತೀನಿ ಎಂದು ಮಾತು ಸಹ ಕೊಟ್ಟಿದ್ದಾರೆ. ನಾವು ಯಾವ ಕಂಡೀಷನ್ ಇಟ್ಟರೂ ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳಿದಳು ಎಂದನು ಸುನಿಲ್. ಏನನ್ನುತ್ತಿದ್ದೀಯೋ, ಇದು ನಿಜಾನಾ? ನೀನು ಆ ಹುಡುಗಿಯನ್ನು ಬಲವಂತ ಏನೂ ಮಾಡಲಿಲ್ಲ ಅಲ್ವಾ? ಬಲವಂತ ಏನೂ ಮಾಡಲಿಲ್ಲ. ಕಷ್ಟದಲ್ಲಿದ್ದಾಗ ನಾವು ಆಕೆಗೆ ಹೆಲ್ಪ್ ಮಾಡಿದ್ದಕ್ಕೆ ವಿಶ್ವಾಸ ತೋರಿಸುತ್ತೇನೆ ಎಂದು ಅನ್ನುತ್ತಿದ್ದಾಳೆ ಅಷ್ಟೇ ಎಂದು ಅಂದನು ಸುನಿಲ್. ಸರಿ ಹೋಗಿ ಆ ಹುಡುಗಿಯನ್ನು ಕರೆದುಕೊಂಡು ಬಾ ಎಂದನು ಅಖಿಲ್. ಇಲ್ಲ ಅಖಿಲ್, ಆ ಹುಡುಗಿನೇ ಸ್ವತಃ ಇಲ್ಲಿಗೆ ಬರುತ್ತೇನೆ ಎಂದಳು. ರೂಮ್ ನಂಬರ್, ಹೋಟೆಲ್ ಹೆಸರು ಕೊಟ್ಟೆ ಎಂದು ಅಂದನು ಸುನಿಲ್. 3 ಗಂಟೆ ಕಳೆಯಿತು. ಆ ಹುಡುಗಿ ಬರುವುದಕ್ಕೋಸ್ಕರ ಆತುರದಿಂದ ಕಾಯುತ್ತಿದ್ದಾನೆ ಅಖಿಲ್. ಅಷ್ಟರಲ್ಲಿ ಸುನಿಲ್ಗೆ ಫೋನ್ ಬಂದಿತು. ಫೋನ್ ಮಾತನಾಡಿ, ಸರಿ ಅಖಿಲ್, ಆ ಹುಡುಗಿ ಬಂದು ಬಿಟ್ಟಿದ್ದಾಳೆ ಕಣೋ, ಹೋಟೆಲ್ ಹೊರಗಡೆ ಇದ್ದಾಳೆ, ನಾನು ಹೋಗಿ ಕರೆದುಕೊಂಡು ಬರುತ್ತೇನೆ ಎಂದು ಸುನಿಲ್ ಹೋಗಿ ಆ ಹುಡುಗಿಯನ್ನು ಕರೆದುಕೊಂಡು ಬಂದನು. ಬರುತ್ತಲೇ, ಈ ಹುಡುಗಿಯ ಬಗ್ಗೆನೇ ಅಖಿಲ್ ನಿನಗೆ ನಾನು ಹೇಳಿದ್ದು, ನಿನ್ನ ಕಂಡೀಷನ್ ಬಗ್ಗೆ, ನಿನ್ನ ಬಗ್ಗೆ ನಾನೇನು ವಿವರಗಳು ಸರಿಯಾಗಿ ಹೇಳಲಿಲ್ಲ. ಸ್ವತಃ ನೀನೇ ಹೇಳು ಎಂದು ಹೇಳಿದನು ಸುನಿಲ್. ಆ ಹುಡುಗಿಯನ್ನು ಪರಿಶೀಲಿಸಿ ನೋಡಿದ ಅಖಿಲ್, ನಿನ್ನ ಹೆಸರೇನು ಎಂದು ಆ ಹುಡುಗಿಯನ್ನು ಕೇಳಿದನು. ನನ್ನ ಹೆಸರು ಕಾವ್ಯ ಸರ್. ನೀವು ನಮ್ಮ ತಾಯಿಯನ್ನು ಉಳಿಸಿದ್ದಕ್ಕೆ ಎಷ್ಟೋ ಋಣಿಯಾಗಿರುತ್ತೇನೆ. ಸಮಯಕ್ಕೆ ನೀವೇ ಇಲ್ಲದಿದ್ದರೆ ಈ ದಿನ ನಮ್ಮ ತಾಯಿ ಉಳಿಯುವರಲ್ಲ. ನಿಮಗೆ ಕೃತಜ್ಞತೆಗಳು ಹೇಗೆ ತಿಳಿಸಬೇಕು ಎಂದು ನನಗೆ ಅರ್ಥವಾಗುತ್ತಿಲ್ಲ. ಹೇಳಿ ಸರ್, ನಾನೇನು ಮಾಡಬೇಕು? ಎಂದು ಅಖಿಲ್ ಹತ್ತಿರ ಕಾವ್ಯ ಹೇಳಿದಳು. ಮೊದಲು ನನ್ನನ್ನು ಸಾರ್ ಎಂದು ಕರೆಯಬಾರದು. ನನ್ನ ಹೆಸರು ಅಖಿಲ್ ಕುಮಾರ್. ನನ್ನ ಹೆಸರನ್ನೇ ಕರೆಯಬೇಕು. ಈಗ ನೀನು ಏನು ಮಾಡಬೇಕು ನಾನು ಹೇಳುತ್ತೇನೆ. ಹೇಗೆ ಶುರು ಮಾಡಬೇಕು ಅರ್ಥವಾಗುತ್ತಿಲ್ಲ. ಕೇವಲ ನನ್ನ ಸ್ವಾರ್ಥಕ್ಕೆ ನಿನ್ನನ್ನು ಉಪಯೋಗಿಸಿಕೊಳ್ಳುತ್ತಿದ್ದೇನೆ. ನಿನ್ನನ್ನು ನನ್ನ ಕಥೆಯಲ್ಲಿ ಒಂದು ಹಾವನ್ನು ಮಾಡಿ ಆಡಿಸಲು ಹೋಗುತ್ತಿದ್ದೇನೆ ಅಖಿಲ್ ಆವೇದನೆಯಲ್ಲಿ ಮಾತನಾಡುತ್ತಿದ್ದರೆ ಮಧ್ಯದಲ್ಲಿ ಮಾತಾಡಿದ ಕಾವ್ಯ, ಪರವಾಗಿಲ್ಲ ಅಖಿಲ್ ಕುಮಾರ್ ಅವರೇ, ನಿಮಗೆ ನನ್ನ ಹತ್ತಿರ ಏನು ಅವಶ್ಯಕತೆ ಇದೆ, ನಾನೇನು ಮಾಡಬೇಕು ನೇರವಾಗಿ ಹೇಳಿ ಮಾಡುತ್ತೇನೆ.
ನೀವು ನನಗೆ ಮಾಡಿದ ಸಹಾಯಕ್ಕೆ ವಿಶ್ವಾಸ ತೋರಿಸುವ ಅವಕಾಶ ನನಗೆ ಕೊಟ್ಟವರಾಗುತ್ತೀರೆಂದು ಅಂದಳು ಕಾವ್ಯ. ಸರಿ ಕಾವ್ಯ, ಹೇಳುತ್ತೇನೆ ಶ್ರದ್ಧೆಯಿಂದ ಕೇಳು. ನನಗೆ ಒಬ್ಬ ವಾರಸುದಾರ ಬೇಕು. ಅದಕ್ಕೂ ಮುಂಚೆ ನಾವಿಬ್ಬರು ಮದುವೆ ಮಾಡಿಕೊಳ್ಳಬೇಕು ಅನ್ನುತ್ತಿದ್ದ ಅಖಿಲನ್ನು ನೀವು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಂಡರೆ ಕ್ಯೂ ಅಲ್ಲಿ ಇರುತ್ತಾರೆ ಹುಡುಗಿಯರು. ಅಂತಹದು ಕೇವಲ ನನ್ನನ್ನು ಮಾತ್ರವೇ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಕಾರಣ ಏನು ಎಂದು ಕೇಳುತ್ತಾಳೆ ಕಾವ್ಯ. ಸುನಿಲ್ ಕಲ್ಪಿಸಿಕೊಂಡು ಅವನು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಂಡರೆ ಹುಡುಗಿಯರು ಕ್ಯೂ ಅಲ್ಲಿ ನಿಂತುಕೊಳ್ಳುತ್ತಾರೆ ನಿಜಾನೇ. ಆದರೆ ಅವನಿಗೆ ಬೇಕಾಗಿರುವುದು ಮದುವೆ ಅಲ್ಲ, ಹೆಣ್ಣಿನ ಸಾಂಗತ್ಯವೂ ಅಲ್ಲ. ಹೌದು, ಅವನಿಗೆ ಕೇವಲ ವಾರಸುದಾರ ಮಾತ್ರನೇ ಬೇಕು. ಅವನು ನಿನ್ನನ್ನು ಮದುವೆ ಮಾಡಿಕೊಳ್ಳುವುದು ಜೀವನಪೂರ್ತಿ ಜೊತೆಯಾಗಿ ಬದುಕುವುದಕ್ಕಲ್ಲ. ವಾರಸುದಾರ ಹುಟ್ಟುವ ತನಕ ಅಷ್ಟೇ ನಿಮ್ಮ ಮಧ್ಯೆ ಸಂಬಂಧ ಇರುವುದು. ಆನಂತರ ನೀವ್ಯಾರೋ ಅವನ್ಯಾರೋ. ನಿಮ್ಮ ಮದುವೆಯ ಹಿಂದಿನ ದಿನ ನಾವು ಹೇಳಿದ ಕಂಡೀಷನ್ಗೆ ಒಪ್ಪಿಕೊಂಡು ಅಗ್ರಿಮೆಂಟ್ ಪೇಪರ್ಸ್ಗೆ ನೀನು ಸೈನ್ ಮಾಡಬೇಕು. ಅಗ್ರಿಮೆಂಟ್ನಲ್ಲಿ ಸಹ ಇದೇ ಇರುತ್ತದೆ. ಎಂದು ಕಾವ್ಯಗೆ ಹೇಳಿದನು ಸುನಿಲ್. ಸುನಿಲ್ ಮಾತಿಗೆ ಆಶ್ಚರ್ಯ ಪಡುತ್ತಾಳೆ ಕಾವ್ಯ. ಏನ್ ಮಾತನಾಡುತ್ತಿದ್ದೀರಾ? ನಿಮಗೆ ಮನಸ್ಸು ಅನ್ನುವುದು ಏನಾದರೂ ಇದೆಯಾ? ಲೋಕದಲ್ಲಿ ಇಂತಹ ಮದುವೆಗಳು ಸಹ ನಡೆಯುತ್ತವಾ? ನಾನು ನೀವು ಹೇಳಿದ ಕೆಲಸಕ್ಕೆ ಒಪ್ಪಿಕೊಂಡರೆ ನನ್ನ ಜೀವನ ಸರ್ವನಾಶ ಆಗುತ್ತದೆ. ಇದರಿಂದ ನಿಮಗೇನು ಲಾಭ ಇದೆಯೋ ಅರ್ಥವಾಗುತ್ತಿಲ್ಲ. ನೀವು ಹೇಳಿದ ಕೆಲಸಕ್ಕೆ ಇವಾಗಲ್ಲ ಯಾವಾಗಲೂ ಮಾಡಲಾರೆ. ನಾನಲ್ಲ, ಈ ಲೋಕದಲ್ಲಿ ಯಾವ ಹುಡುಗಿನೂ ಮಾಡುವುದಿಲ್ಲ ಎಂದು ಕಾವ್ಯ ಅಲ್ಲಿಂದ ಹೋಗುತ್ತಿದ್ದರೆ, ನೀನು ನಮಗೆ ಮಾತು ಕೊಟ್ಟಿದ್ದೀಯ ಕಾವ್ಯ. ನಮ್ಮಿಂದ ನಿನಗೆ ಆದ ಉಪಕಾರಕ್ಕೆ ವಿಶ್ವಾಸ ತೋರಿಸುತ್ತೇನೆ ಎಂದು ಹೇಳಿದ್ದೀಯ. ಇದೇನಾ ನೀನು ತೋರಿಸುವ ಕೃತಜ್ಞತೆ ಎಂದು ಸುನಿಲ್ ಕಾವ್ಯೆಯನ್ನು ಒಪ್ಪಿಸಬೇಕೆಂದುಕೊಂಡನು. ಬೇಡ ಸುನಿಲ್, ಆ ಹುಡುಗಿಗೆ ಇಷ್ಟ ಇಲ್ಲದೆ ನಾವು ಬಲವಂತವಾಗಿ ಆ ಕೆಲಸ ಮಾಡಿಸಬಾರದು ಅಂದನು ಅಖಿಲ್. ಸುನಿಲ್ ಮಾತುಗಳಿಗೆ ಎಚ್ಚೆತ್ತುಕೊಂಡ ಕಾವ್ಯ, ನಾನು ಏನು ಮಾಡಬೇಕೋ ಅರ್ಥವಾಗುತ್ತಿಲ್ಲ ಅಖಿಲ್ ಕುಮಾರ್ ಅವರೇ. ನನ್ನ ಕಾಲುಗಳನ್ನು ಬಂಧಿಸಿದ್ದೀರಾ ನೀವು. ಸುನಿಲ್ ಹೇಳಿದಂತೆ ಇದೇ ನಿಮಗೆ ವಿಶ್ವಾಸ ತೋರಿಸುವ ಸಮಯ. ಮಾತು ಸಹ ಕೊಟ್ಟಿದ್ದೇನೆ, ತಪ್ಪದೆ ನಿಲ್ಲಿಸಿಕೊಳ್ಳುತ್ತೇನೆ ಎಂದು ಹೇಳಿದಳು. ಯಾವಾಗ ಮಾಡಿಕೊಳ್ಳೋಣ ನಾವು ಕಾಂಟ್ರಾಕ್ಟರ್ ಮದುವೆ ಎಂದು ಕಾವ್ಯ ಅಖಿಲ್ ಕುಮಾರನ್ನು ಕೇಳಿದಳು. ಕಾವ್ಯ ಒಪ್ಪಿಕೊಂಡಿದ್ದಕ್ಕೆ ಎಷ್ಟೋ ಸಂತೋಷಪಟ್ಟರು ಅಖಿಲ್. ಯಾವಾಗಲೋ ಯಾಕೆ ಕಾವ್ಯ, ಈಗಲೇ ದೇವಸ್ಥಾನದಲ್ಲಿ ಮಾಡಿಕೊಳ್ಳೋಣ. ಅದಕ್ಕೆ ಬೇಕಾಗಿರುವ ಏರ್ಪಾಟುಗಳೆಲ್ಲ ಸುನಿಲ್ ನೋಡಿಕೊಳ್ಳುತ್ತಾನೆ ಎಂದು ಸುನಿಲ್ ಹತ್ತಿರ ನೀನು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮದುವೆಗೆ ಸಂಬಂಧಿಸಿದ್ದೆಲ್ಲ ಪೂರ್ತಿ ಮಾಡುತ್ತಿರು. ನಾನು ಅಗ್ರಿಮೆಂಟ್ ಪೇಪರ್ಸ್ ರೆಡಿ ಮಾಡಿಸಿ ಕಾವ್ಯ ಹತ್ತಿರ ಸಹಿ ಮಾಡಿಸಿದ ಮೇಲೆ ಇಬ್ಬರೂ ದೇವಸ್ಥಾನಕ್ಕೆ ಬರುತ್ತೇವೆ ಎಂದು ಹೇಳಿದನು. ಅಗ್ರಿಮೆಂಟ್ ಪೇಪರ್ಸ್ ಮೇಲೆ ಕಾವ್ಯ ಸಹಿ ಮಾಡಿದ ಮೇಲೆ ದೇವಸ್ಥಾನದಲ್ಲಿ ಆಕೆಯನ್ನು ಮದುವೆ ಮಾಡಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಬಂದನು ಅಖಿಲ್ ಕುಮಾರ್. ಆ ಸಮಯದಲ್ಲಿ ಅಖಿಲ್ ಕುಮಾರ್ ಮನೆಯಲ್ಲಿ ಅವರ ತಂದೆ ಮತ್ತು ತಮ್ಮ ಇರುತ್ತಾರೆ. ಮದುವೆ ಮಾಡಿಕೊಂಡು ಬಂದ ಅಖಿಲ್ ಕುಮಾರನ್ನು ನೋಡಿ ಅಖಿಲ್ ಅವರ ತಂದೆ ಶ್ರೀಧರ್ ಅಖಿಲ್ ಹತ್ತಿರ ಬಂದು, ಒಂದು ತಿಂಗಳಿಂದ ಏನಾಗಿ ಹೋದೆ ಅಖಿಲ್? ನಾನು ನಿನ್ನ ತಮ್ಮ ನಿನಗೋಸ್ಕರ ಹುಡುಕಾಡದೆ ಇರುವ ಜಾಗವಿಲ್ಲ. ನಿನ್ನ ಫೋನ್ ಸ್ವಿಚ್ ಆಫ್ ಆಗಿದೆ. ಈ ಹುಡುಗಿ ಯಾರು? ನಿಮ್ಮಿಬ್ಬರ ಕತ್ತಿನಲ್ಲಿ ಆ ಹೂವಿನ ಹಾರ ಏನು? ಮದುವೆ ಮಾಡಿಕೊಂಡೆಯಾ ಎಂದು ಅಖಿಲ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಹಾಕಿದನು. ಹೌದು ಅಪ್ಪ, ನೀವು ಹೇಳಿದ ಹಾಗೆ ಆ ಹುಡುಗಿಯನ್ನು ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡೆ. ಯಾರೂ ಇಲ್ಲದ ಹಾಗೆ ಯಾರಿಗೂ ಹೇಳದೆ ಹೇಗೆ ಮದುವೆ ಮಾಡಿಕೊಂಡೆ? ನಾವು ಸತ್ತು ಹೋಗಿದ್ದೀರಿ ಅಂದುಕೊಂಡೆಯಾ ಎಂದು ಅಂದನು ಶ್ರೀಧರ್. ನಾನು ಈ ಹುಡುಗಿಯನ್ನು 2 ವರ್ಷಗಳಿಂದ ಪ್ರೀತಿಸುತ್ತಿದ್ದೇನೆ ಅಪ್ಪ. ಆದರೆ ನೀವೊಬ್ಬ ಹುಡುಗಿಯ ತಂದೆಗೆ ಮಾತು ಕೊಟ್ಟಿದ್ದೀರಲ್ವಾ? ನನಗೆ ಆ ಹುಡುಗಿ ಇಷ್ಟ ಆಗಲಿಲ್ಲ. ಈ ವಿಷಯ ನಿಮಗೆ ಹೇಳುವ ಧೈರ್ಯ ಇಲ್ಲದೆ ನಾನು ಲವ್ ಮಾಡಿರುವ ಹುಡುಗಿಯನ್ನು ದೇವಸ್ಥಾನದಲ್ಲಿ ಯಾರಿಗೂ ಹೇಳದೆ ಮದುವೆ ಮಾಡಿಕೊಂಡೆ. ನನ್ನನ್ನು ಕ್ಷಮಿಸಿ ಎಂದನು ಅಖಿಲ್. ನಿನ್ನ ಇಷ್ಟವನ್ನು ನಾನು ಯಾವಾಗಲಾದರೂ ಬೇಡ ಅಂದಿದ್ದೀನಾ ಅಖಿಲ್? ನೀನು ನೋಡಿದ ಹುಡುಗಿ ಇಷ್ಟವಾಗಲಿಲ್ಲ ಅಪ್ಪ, ಬೇರೆ ಹುಡುಗಿಯನ್ನು ಇಷ್ಟಪಟ್ಟಿದ್ದೇನೆ ಎಂದು ಒಂದು ಮಾತು ಹೇಳಿದ್ದರೆ ನಾನೇ ಹತ್ತಿರವಿದ್ದು ನಿನ್ನ ಮದುವೆ ಮಾಡುತ್ತಿದ್ದೆ. ಸರಿ ಬಿಡು, ಆಗಿರೋದೇಗೋ ಆಗಿ ಹೋಗಿದೆ. ಚೆನ್ನಾಗಿರು ಎಂದು ಆಶೀರ್ವಾದ ಮಾಡಿದನು ಶ್ರೀಧರ್ ಅವರು. ಅಲ್ಲಿ ನಡೆಯುವುದೆಲ್ಲ ಅಖಿಲ್ ಅವರ ತಾಯಿ ಸೀತಾ ಅಡುಗೆ ಮನೆಯಿಂದ ಕೇಳಿಸಿಕೊಳ್ಳುತ್ತಿದ್ದಾಳೆ. ಆಕೆ ಹೊರಗಡೆ ಬಂದ ತಕ್ಷಣ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದನು ಅಖಿಲ್. ಚೆನ್ನಾಗಿ ಇರು ಎಂದು ಅಖಿಲ್ ಅನ್ನು ಆಶೀರ್ವದಿಸಿದಳು. ಆಗಲೇ ಶ್ರೀಧರ್, ಸೀತಾ ಆ ಹುಡುಗಿಗೆ ಮನೆಯೆಲ್ಲ ತೋರಿಸು ಎಂದು ಹೇಳಿದನು. ಸೀತಾ ಕಾವ್ಯವನ್ನು ಮನೆ ತೋರಿಸುವುದಕ್ಕೆ ಕರೆದುಕೊಂಡು ಹೋದಳು. ನೋಡು, ಇದೇ ನೀವು ಇರಬೇಕಾಗಿರುವ ರೂಮ್ ಎಂದು ತೋರಿಸಿ, ಇಷ್ಟಕ್ಕೂ ನಿನ್ನ ಹೆಸರೇನು ಎಂದು ಕಾವ್ಯವನ್ನು ಕೇಳುತ್ತಾಳೆ ಸೀತಾ. ನನ್ನ ಹೆಸರು ಕಾವ್ಯ ಅತ್ತೆಯವರೇ ಅಂದಳು. ನೋಡು, ಎಲ್ಲರೂ ಇದ್ದಾಗ ಮಾತ್ರ ನಾನು ನಿಮಗೆ ಅತ್ತೆ. ಯಾರೂ ಇಲ್ಲದಿದ್ದಾಗ ನೀನು ಯಾರೋ ನಾನು ಯಾರೋ. ನೀನು ಕೇವಲ ಅಗ್ರಿಮೆಂಟ್ ಮೇಲೆ ಬಂದಿದ್ದೀಯಾ ಅಷ್ಟೇ. ಯಾರ ಹತ್ತಿರಾನೂ ತುಂಬ ಸಲಹೆ ತೆಗೆದುಕೊಳ್ಳಬೇಡ ಅಂದಳು ಸೀತಾ. ಅಂದರೆ ನಿಮ್ಮ ಮಗ ನನ್ನನ್ನು ಅಗ್ರಿಮೆಂಟ್ ಮದುವೆ ಮಾಡಿಕೊಂಡ ವಿಷಯ ನಿಮಗೆ ಗೊತ್ತಾ? ಅಸಲು ಏನಾಗುತ್ತಿದೆ ಈ ಮನೆಯಲ್ಲಿ? ನನಗೆ ಗೊತ್ತಾಗಬೇಕು. ಹೇಳಿ, ಯಾಕೆ ನನ್ನನ್ನು ನಿಮ್ಮ ಮಗ ಇಂತಹ ಮದುವೆ ಮಾಡಿಕೊಂಡನು ಹೇಳಿ ಅಂದಳು ಕಾವ್ಯ. ಅದು ನಿನಗೆ ಹೇಳಬೇಕಾದ ಅವಸರ ಇಲ್ಲ. ನಿನಗೆ ಮಾಡಬೇಕಾದ ಸಹಾಯ ಮಾಡಿದ್ದಾನೆ, ಅದೇ ನಿನಗೆ ಮುಖ್ಯ ಅಷ್ಟೇ. ವಿವರಗಳು ಅನವಸರ. ಅರ್ಥವಾಯಿತಾ ಅಂದಳು ಸೀತಾ. ಆ ರೂಮಿನಿಂದ ಹೊರಟು ಹೋದಳು. ಆ ರಾತ್ರಿಯೆಲ್ಲ ಕಾವ್ಯ ಆಲೋಚಿಸುತ್ತಲೇ ಇದ್ದಳು. ಕೆಲವು ಕ್ಷಣಗಳು ಸಹ ನಿದ್ರೆ ಮಾಡಲಿಲ್ಲ. ಹೇಗೋ ಹಾಗೆ ಆ ರಾತ್ರಿ ಕಳೆದು ಹೋಯಿತು. ಆ ದಿನದಿಂದ ಕಾವ್ಯ ಆ ಮನೆ ಸೊಸೆಯಾಗಿ ತನ್ನ ಜವಾಬ್ದಾರಿಗಳನ್ನು ನೆರವೇರಿಸಲು ಪ್ರಯತ್ನಿಸುತ್ತಿದ್ದಾಳೆ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ದೇವರ ಮನೆ ಪೂಜೆ ಮಾಡುತ್ತಾ ಅಡುಗೆ ಮನೆಯಲ್ಲಿ ಸೀತಾಗೆ ಸಹಾಯ ಮಾಡುತ್ತಾ ಅಖಿಲ್ಗೆ ಸೇವೆಗಳು ಮಾಡುತ್ತಾ ತನ್ನ ಕರ್ತವ್ಯವನ್ನು ನೆರವೇರಿಸುತ್ತಾ ಇದ್ದಿದ್ದರಿಂದ ಅಖಿಲ್ ಮತ್ತೆ ಸೀತಾ ಎಷ್ಟೋ ಬಾರಿ ಕಾವ್ಯಗೆ ಹೇಳಿದರು, ನೀನು ಈ ಕೆಲಸಗಳನ್ನು ಮಾಡಬೇಡಮ್ಮ, ನೀನು ಶಾಶ್ವತವಾಗಿ ಇಲ್ಲಿ ಇರುವುದಕ್ಕೆ ಬರಲಿಲ್ಲ. ಆದರೂ ಕಾವ್ಯ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿರಲಿಲ್ಲ. ಆಕೆ ಕೆಲವು ದಿನಗಳು ಮಾತ್ರನೇ ಆ ಮನೆಯಲ್ಲಿ ಇರುವುದಕ್ಕೆ ಬಂದರೂ ಅಖಿಲ್ ಕುಮಾರ್ ಹೆಂಡತಿ ಆಗದೆ ಹೋಗುತ್ತೀನಾ, ಆ ಮನೆ ಸೊಸೆ ಆಗದೆ ಹೋಗುತ್ತೀನಾ? ಆಶ್ಚರ್ಯವಾಗಿ ಒಂದೇ ವಾರದಲ್ಲಿ ಆ ಮನೆಯವರ ಎಲ್ಲರ ಮೆಚ್ಚುಗೆ ಹೊಂದಿದಳು. ಅಖಿಲ್, ಸೀತಾ ಅವರನ್ನು ಸಹ ಇಂಪ್ರೆಸ್ ಮಾಡಿದಳು ಕಾವ್ಯ. ಆ ದಿನ ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ಶ್ರೀಧರ್ ಅವರು ಅಖಿಲ್ ಅನ್ನು ಸೀತಾ ಅನ್ನು ಕರೆದು, ಪುರೋಹಿತರು ಫಸ್ಟ್ ನೈಟ್ಗೆ ಸಮಯ ಹೇಳಿದ್ದಾರೆ. ಈ ದಿನ ರಾತ್ರಿ ಆ ಕಾರ್ಯಕ್ರಮ ಎಲ್ಲ ಏರ್ಪಾಟುಗಳು ಮಾಡಿ ಇಡು ಎಂದು ಹೇಳಿದನು. ಸರಿ ಎಂದು ಸೀತಾ ಅಡುಗೆ ಮನೆಯ ಒಳಗಡೆ ಹೊರಟು ಹೋದಳು. ಆ ಮಾತು ಶ್ರೀಧರ್ ಹೇಳಿದ ತಕ್ಷಣ ಅಖಿಲ್ ಆಲೋಚನೆ ಹೇಗಿದೆಯೋ ಗೊತ್ತಿಲ್ಲ, ಆದರೆ ಕಾವ್ಯಗೆ ಮಾತ್ರ ಶಾಕ್ ಹೊಡೆದಂತೆ ಇದೆ. ಆದರೂ ಏನ್ ಮಾಡುತ್ತಾಳೆ, ಮಾತು ಕೊಟ್ಟಿದ್ದಾಳೆ, ಆದ್ದರಿಂದ ಹಣೆಯ ಬರಹಕ್ಕೆ ತಲೆ ಬಗ್ಗಿಸಬೇಕಾಗಿರುವುದೇ ಅಂದುಕೊಂಡು ಆಕೆ ರೂಮಿನೊಳಗಡೆ ಹೋಗಿ ಬಾಗಿಲು ಹಾಕಿಕೊಂಡು ಅಳುತ್ತಾ ಕುಳಿತುಕೊಂಡಿದ್ದಾಳೆ. ಶ್ರೀಧರ್ ಆ ಮಾತು ಹೇಳಿದ ತಕ್ಷಣ ಕಾವ್ಯ ಮುಖದಲ್ಲಿ ಬದಲಾವಣೆಯನ್ನು ನೋಡಿ ಆಕೆ ನೋವು ಪಡುತ್ತಿದ್ದಾಳೆಂದು ತಿಳಿದುಕೊಂಡ ಆಕೆ ಕಾವ್ಯ ರೂಮಿನ ಬಾಗಿಲನ್ನು ಹೊಡೆದಳು. ಅಳುತ್ತಿದ್ದ ಕಾವ್ಯ ಕಣ್ಣೀರು ಒರೆಸಿಕೊಂಡು ದೀನವಾಗಿ ಬಾಗಿಲು ತೆಗೆದಳು. ಸೀತಾ ಕಾವ್ಯ ಅನ್ನು ಏನಮ್ಮ ಇವತ್ತು ಕಾರ್ಯ ಎಂದು ಭಯ ಬೀಳುತ್ತಿದ್ದೀಯಾ ಎಂದು ಕೇಳಿದಳು. ಭಯ ಬೀಳದೆ ಸಂತೋಷ ಪಡು ಅನ್ನುತ್ತೀರಾ? ಈ ದಿನಕ್ಕೆ ನನ್ನ ಜೀವನವೆಲ್ಲ ನಾಶ ಆಗಿ ಹೋಗುತ್ತದೆ. ನೀವು ನಿಮ್ಮ ಮಗ ಸೇರಿ ನನ್ನ ಜೀವನವನ್ನು ನಾಶ ಮಾಡುತ್ತೀರಾ? ಲೈಫ್ರೀ ಇದು, ಒಂದು ಬಾರಿ ಹೋದರೆ ಮತ್ತೆ ಬರುವುದಿಲ್ಲ ಎಂದು ಹೇಳಿದಳು. ಇಲ್ಲಮ್ಮ, ನಾನು ನನ್ನ ಮಗ ಅಖಿಲ್ ನೀನು ಅಂದುಕೊಳ್ಳುವಷ್ಟು ಕೆಟ್ಟವರಲ್ಲ ನಾವು. ನನಗೆ ಕೇವಲ ನಿನ್ನಿಂದ ಅಖಿಲ್ಗೆ ಒಬ್ಬ ವಾರಸುದಾರ ಬೇಕು ಅಷ್ಟೇ. ನಿಮ್ಮಿಬ್ಬರನ್ನು ಸೇರಿಸುವ ಉದ್ದೇಶದಿಂದ ಬರುವ ವಾರಸುದಾರನನ್ನು ನಾವು ಯಾವತ್ತಿಗೂ ಆಶಿಸುವುದಿಲ್ಲ ಅಂದಳು ಸೀತಾ. ಏನು ರೀ, ನನ್ನ ಜೀವನವನ್ನು ಹಾಳು ಮಾಡದೆ ನಿಮ್ಮ ಮಗನಿಗೆ ವಾರಸುದಾರ ಎಲ್ಲಿಂದ ಬರುತ್ತಾನೆ ಎಂದು ಕಾವ್ಯ ಬೇಜಾರು ಮಾಡಿಕೊಂಡಳು. ಟೆಸ್ಟ್ ಟ್ಯೂಬ್ ಬೇಬಿ ಬಗ್ಗೆ ಕೇಳಿದ್ದೀಯಾ ಅಮ್ಮ? ಆ ಪ್ರೋಸೆಸ್ ಮುಖಾಂತರನೇ ನಿನ್ನ ಗರ್ಭದಲ್ಲಿ ನನ್ನ ಮಗನ ವಾರಸುದಾರನನ್ನು ಹೊತ್ತು ನಮಗೆ ಕೊಡಬೇಕು. ಈ ವಿಷಯ ನನಗೆ, ನಿನಗೆ, ನನ್ನ ಮಗನಿಗೆ ಮಾತ್ರ ತಿಳಿಯಬೇಕು. ಮನೆಯಲ್ಲಿ ಯಾರಿಗೂ ತಿಳಿಯುವುದಕ್ಕೆ ಆಸ್ಪದವಿಲ್ಲ ಎಂದಳು ಸೀತಾ. ಟೆಸ್ಟ್ ಟ್ಯೂಬ್ ಬೇಬಿನಾ? ಮತ್ತೆ ಇದು ಒಂದು. ಅಸಲು ಏನ್ ನಡೆಯುತ್ತಿದೆ ಈ ಮನೆಯಲ್ಲಿ? ನನಗೆ ಈಗಲೇ ಹೇಳಿ, ಅರ್ಥವಾಗದೆ ನನಗೆ ಹುಚ್ಚು ಹಿಡಿಯುವ ಹಾಗೆ ಆಗಿದೆ ಎಂದು ಹೇಳಿದಳು ಕಾವ್ಯ. ಬಹುಶಃ ನೀನಿದ್ದ ಸ್ಥಾನದಲ್ಲಿ ಬೇರೆ ಯಾರಿದ್ದರೂ ಹೇಳುತ್ತಿರಲಿಲ್ಲವೇನೋ ಅಂತಹುದು ನಿನಗೆ ಹೇಳುತ್ತೀನಿ ಅನ್ನುತ್ತಿದ್ದೀನಿ. ಅಂದರೆ ನಿನ್ನ ಮೇಲೆ ನನಗೆ ಎಷ್ಟು ನಂಬಿಕೆಯೋ ಅರ್ಥ ಮಾಡಿಕೊ. ನೀನು ಅಂದುಕೊಳ್ಳುತ್ತಿರುವ ಹಾಗೆ ಅಖಿಲ್ ನಮ್ಮ ಮಗ ಅಲ್ಲ. ಆತ ಚಿಕ್ಕವನಾಗಿದ್ದಾಗ ತಂದೆ ತಾಯಿಯನ್ನು ಕಳೆದುಕೊಂಡರೆ ಆ ಸ್ಥಾನದಲ್ಲಿ ನಾವು ಬಂದೆವು. ನಿಜ ಹೇಳಬೇಕು ಅಂದರೆ ಅಖಿಲ್ ತನ್ನ ಹಿಂದಿನ ಜೀವನವೆಲ್ಲ ಕಹಿ ನೆನಪುಗಳೇ ಎಂದು ಹೇಳುತ್ತಿದ್ದಳು ಸೀತಾ. ಹಿಂದಿನ ಜೀವನವೇನು? ಕಹಿ ನೆನಪುಗಳೇನು ಎಂದು ಕೇಳಿದಳು ಕಾವ್ಯ. ಅಖಿಲ್ ಅವರ ತಂದೆಯವರು ಶ್ರೀಕುಮಾರ್ ಅವರು ನನ್ನ ಗಂಡ ಶ್ರೀಧರ್ ಇಬ್ಬರೂ ಪ್ರಾಣ ಸ್ನೇಹಿತರು. ಒಬ್ಬರನ್ನು ಬಿಟ್ಟು ಇನ್ನೊಬ್ಬರು ಬಿಡಲಾರದ ಸ್ನೇಹ ಅವರದು. ನನ್ನ ಗಂಡ ಶ್ರೀಧರ್ಗೆ ಹಣ ಹೆಸರು ಪ್ರತಿಷ್ಠೆ ಗಳಿಸಬೇಕೆಂಬ ಕೋರಿಕೆ. ಆ ಉದ್ದೇಶದಿಂದ ಸಿಂಗಪುರ್ಗೆ ಹೋಗಿ ತನ್ನ ಕನಸು ನನಸು ಮಾಡಿಕೊಳ್ಳಬೇಕು ಎಂದುಕೊಂಡು ತನ್ನ ಅಭಿಪ್ರಾಯವನ್ನು ಶ್ರೀಕುಮಾರ್ಗೆ ಸಹ ಹೇಳಿ ಆತನನ್ನು ಸಹ ತನ್ನ ಜೊತೆನೇ ಬಂದುಬಿಡು ಎಂದು ಹೇಳಿದನು. ಅದಕ್ಕೆ ಶ್ರೀಕುಮಾರ್ ಒಪ್ಪಿಕೊಳ್ಳಲಿಲ್ಲ. ಎಷ್ಟೋ ಬಡತನವಾದರೂ ಅನುಭವಿಸುತ್ತೇನೆ. ಆದರೆ ಈ ದೇಶವನ್ನು ಬಿಟ್ಟು ಎಲ್ಲಿಗೂ ಬರಲಾರೆ ಎಂದು ಹೇಳಿದರು ಅವರು. ಏನು ಮಾಡಲಾರದೆ ಶ್ರೀಧರ್ ಅಂದುಕೊಂಡಂತೆ ಸಿಂಗಪುರ್ಗೆ ಹೋಗಿ ಸಂಪಾದನೆ ಮಾಡುವುದು ಶುರು ಮಾಡಿದರು. ಆದರೆ ಆತನು ಕುಡಿಯುತ್ತಾ, ಜೂಜಾಟ, ಹುಡುಗಿಯರ ಸಹವಾಸ, ಹೊಸ ಚಟಗಳಿಂದ ಜಲ್ಸಾಗಳಿಗೆ ಅಭ್ಯಾಸವಾಗಿ ಸಂಪಾದನೆ ಮಾಡಿದ್ದೆಲ್ಲ ಖರ್ಚು ಮಾಡಿ ಸಾಲಗಾರನಾದನು. ಸಾಲಗಾರರಿಗೆ ಭಯ ಬಿದ್ದು ಕಳ್ಳತನದಿಂದ ಇಂಡಿಯಾಗೆ ಮತ್ತೆ ಬಂದನು. ಶ್ರೀಕುಮಾರ್ ಅವರನ್ನು ಮೀಟ್ ಮಾಡುವ ಹೊತ್ತಿಗೆ ಆತ ಮಾತ್ರ ಹಣ ಕೀರ್ತಿ ಪ್ರತಿಷ್ಠೆಗಳು ಸಂಪಾದನೆ ಮಾಡಿ ಎಲ್ಲರಿಗೂ ಆದರ್ಶವಾಗಿ ನಿಂತಿದ್ದರು. ಅದನ್ನು ನೋಡಿದ ಶ್ರೀಧರ್ ಶ್ರೀಕುಮಾರ್ ಮೇಲೆ ಅಸೂಯೆಯಿಂದ ಉರಿದುಕೊಂಡು ಆತ ಆಸ್ತಿ ಮೇಲೆ ಕಣ್ಣು ಹಾಕಿದನು. ಆಗ ಅಖಿಲ್ಗೆ 10 ವರ್ಷ ವಯಸ್ಸು. ಶ್ರೀಕುಮಾರ್ ಅವರು ಅಖಿಲ್ಗೆ ಪದೇ ಪದೇ ಹೇಳುತ್ತಿದ್ದರು ಆತ ಸಂಪಾದನೆ ಮಾಡಿದ ಆಸ್ತಿಯಲ್ಲಿ 75% ಅಂಗವಿಕಲರಿಗೆ, ಅನಾಥರಿಗೆ ಏನಾದರೂ ಮಾಡಬೇಕೆಂದು. ಅದೇ ಅಖಿಲ್ ಮನಸ್ಸಿನಲ್ಲಿ ಬಲವಾಗಿ ನಾಟು ಹೋಗಿತ್ತು. ಅಂದುಕೊಳ್ಳದೆ ಶ್ರೀಕುಮಾರ್ ಆತನ ಹೆಂಡತಿ ಲಕ್ಷ್ಮಿ ಒಂದು ಆಕ್ಸಿಡೆಂಟ್ನಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಂಡರು. ಶ್ರೀಕುಮಾರ್ ಅವರು ತೀರಿಕೊಂಡ ಮೇಲೆ ಅಖಿಲ್ ಅನಾಥ ಆಗಿ ಹೋದ. ಇದೇ ಅವಕಾಶವೆಂದು ನೋಡಿದ ಶ್ರೀಧರ್ ಅಖಿಲ್ಗೆ ತಂದೆ ಸ್ಥಾನದಲ್ಲಿದ್ದು ಪ್ರೀತಿಯನ್ನು ನಟಿಸುವುದಕ್ಕೆ ಶುರು ಮಾಡಿದರು. ಅಖಿಲ್ ತಂದೆ ಶ್ರೀಕುಮಾರ್ ತನ್ನ ತದನಂತರ ಆಸ್ತಿಯನ್ನು ಅಖಿಲ್ಗೆ ಹುಟ್ಟುವ ವಾರಸುದಾರನಿಗೆ ಸಿಗುವ ಹಾಗೆ ವಿಲ್ ಅನ್ನು ಬರೆದಿದ್ದರಿಂದ ಅಖಿಲ್ಗೆ ತಾನು ಹೇಳಿದಂತೆ ಕೇಳುವ ತನ್ನ ಸೋದರಿ ಸೊಸೆಯನ್ನು ಕೊಟ್ಟು ಮದುವೆ ಮಾಡಿ ವಾರಸುದಾರನನ್ನು ಹುಟ್ಟಿದ ಮೇಲೆ ಅಖಿಲನ್ನು ದೂರ ಮಾಡಬೇಕು ಅಂದುಕೊಂಡನು ಶ್ರೀಧರ್. ಆ ಸಮಯದಲ್ಲಿ ಅಖಿಲ್ಗೆ ಶ್ರುತಿ ಪರಿಚಯವಾದಳು. ಶ್ರುತಿಯನ್ನು ಒಂದು ದಿನ ನೋಡದಿದ್ದರೂ ಇರಲಾರದೆ ಹೋದನು. ಆ ಹುಡುಗಿಗೋಸ್ಕರ ಏನಾದರೂ ಮಾಡುವಷ್ಟು ಕುರುಡನಂತೆ ಪ್ರೀತಿಸಿದನು. ಅಂತಹುದು ವಿಚಿತ್ರವಾಗಿ ಅಖಿಲ್ ತನ್ನ ತಂದೆ ತಾಯಿಯನ್ನು ಹೇಗೆ ಆಕ್ಸಿಡೆಂಟ್ ಅಲ್ಲಿ ಕಳೆದುಕೊಂಡನೋ ಹಾಗೆ ಶ್ರುತಿಯನ್ನು ಸಹ ಕಳೆದುಕೊಂಡನು. ಆತ ಎಷ್ಟೋ ಪ್ರೀತಿಸಿದ ಶ್ರುತಿಯನ್ನು ಮರೆತು ಹೋಗಲಾರದೆ ಹುಚ್ಚನಂತೆ ತಿರುಗಾಡಿದನು.
ಯಾರ ಹತ್ತಿರಾನು ಮಾತನಾಡದೆ ಒಂಟಿಯಾಗಿ ಒಂದು ರೂಮಿನಲ್ಲಿ ತನ್ನನ್ನು ತಾನು ಬಂಧಿಸಿಕೊಂಡು ನರಕವನ್ನು ಅನುಭವಿಸಿದನು. ಆ ಸಮಯದಲ್ಲಿ ಆತನ ಸ್ನೇಹಿತರು ಆತನನ್ನು ಬಿಡದೆ ಹೇಗೋ ಹಾಗೆ ಶ್ರುತಿಯನ್ನು ಮರೆಸಿದರು. ಆದರೆ ಶ್ರುತಿ ಜ್ಞಾಪಕಗಳು ಮಾತ್ರ ಆತನನ್ನು ಬಿಡಲಿಲ್ಲ. ನಿಜ ಹೇಳಬೇಕಾದರೆ ಅಖಿಲ್ ತಂದೆ ತಾಯಿಯದು ಶ್ರುತಿಯನ್ನು ನನ್ನ ಗಂಡ ಶ್ರೀಧರ್ ಮಾಡಿಸಿದ ಕೊಲೆಗಳು. ಆತನು ಮಾಡಿದ ಪಾಪಗಳಿಗೆಲ್ಲ ಪ್ರತ್ಯಕ್ಷ ಸಾಕ್ಷಿ ನಾನು. ಶ್ರೀಧರ್ ಎಂತಹ ಕೆಟ್ಟವನೆಂಬ ವಿಷಯ ಅಖಿಲ್ಗೆ ಹೇಳಿದರೆ ಅಖಿಲನ್ನು ಸಹ ಸಾಯಿಸುತ್ತೇನೆ ಎಂದು ಬೆದರಿಸಿ ನನ್ನ ಬಾಯಿ ಮುಚ್ಚಿಸಿದ ನನ್ನ ಗಂಡ. ತನ್ನ ಸೋದರ ಸೊಸೆಯ ಜೊತೆ ಮದುವೆಗೆ ಬಲವಂತವಾಗಿ ಅಖಿಲನ್ನು ಒಪ್ಪಿಸಿ ಮದುವೆ ಡೇಟ್ ಸಹ ಫಿಕ್ಸ್ ಮಾಡಿದನು. ಆ ಹುಡುಗಿಯ ಜೊತೆ ಮದುವೆ ಆಗಿ ವಾರಸುದಾರನು ಹುಟ್ಟಿದ ಮೇಲೆ ಅಖಿಲನ್ನು ಸಹ ಸಾಯಿಸಬೇಕು ಅಂದುಕೊಂಡನು. ಆಗಲೇ ನಾನೊಂದು ನಿರ್ಣಯ ತೆಗೆದುಕೊಂಡೆ. ಅಖಿಲ್ಗೆ ಶ್ರೀಧರ್ ಕೆಟ್ಟ ಕೆಲಸಗಳೆಲ್ಲ ಹೇಳಬೇಕು ಅಂದುಕೊಂಡು ತಕ್ಷಣ ಇನ್ನೊಂದು ಆಲೋಚನೆ ಮಾಡದೆ ಅಖಿಲ್ಗೆ ಹೇಳಿಬಿಟ್ಟೆ. ತಂದೆ ಸ್ಥಾನದಲ್ಲಿದ್ದು ತನ್ನನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ ಶ್ರೀಧರ್ ಎಷ್ಟು ಕೆಟ್ಟವನೋ ಎಂದು ತಿಳಿದ ಮೇಲೆ ಮೊದಲು ನೋವುಪಟ್ಟರು ನಂತರ ಆತನನ್ನು ಸಾಯಿಸಬೇಕು ಅಂದುಕೊಂಡನು. ಆದರೆ ಶ್ರೀಧರ್ ಮೇಲೆ ಚಿಕ್ಕವಾಗಲಿಂದಲೂ ಬೆಳೆಸಿಕೊಂಡ ಪ್ರೀತಿ, ಅಭಿಮಾನ ಅಡ್ಡ ಬಂದಿತು. ಮೊದಲು ತನ್ನ ಆಸ್ತಿಯನ್ನು ತಾನು ಕಾಪಾಡಿಕೊಂಡು ಶ್ರೀಧರನ್ನು ಜೈಲಿಗೆ ಕಳುಹಿಸಬೇಕು ಅಂದುಕೊಂಡನು ಅಖಿಲ್. ಆಸ್ತಿ ಅಖಿಲ್ಗೆ ಸಿಗಬೇಕಾದರೆ ಮೊದಲು ವಾರಸುದಾರ ಬರಬೇಕು. ಶ್ರುತಿ ಜ್ಞಾಪಕದಲ್ಲಿ ಬದುಕುವ ಅಖಿಲ್ ತನ್ನ ಜೀವನದಲ್ಲಿ ಬೇರೆ ಹುಡುಗಿಯನ್ನು ತಂದುಕೊಳ್ಳುವುದಕ್ಕೆ ಇಷ್ಟಪಡಲಿಲ್ಲ. ಅದಕ್ಕೆ ಅಗ್ರಿಮೆಂಟ್ ಮದುವೆ ಮಾಡಿಕೊಂಡು ಟೆಸ್ಟ್ ಟ್ಯೂಬ್ ಬೇಬಿಯನ್ನು ಹೊಂದಬೇಕು ಅಂದುಕೊಂಡನು. ಇದೇ ಅಮ್ಮ ಕಾವ್ಯ, ಅಖಿಲ್ ಕಥೆ. ನೀನು ನಮಗೆ ಸಹಕರಿಸುತ್ತೀಯ ಅಲ್ವಾ ಎಂದು ಸೀತಾ ಕಾವ್ಯವನ್ನು ನೋಡಿದಳು. ಆಗಲೇ ಕಾವ್ಯ ಸೀತಾ ಹತ್ತಿರ ಏನೋ ಹೇಳುವುದಕ್ಕೆ ಹೋದರೆ ಚಪ್ಪಾಳೆ ಹೊಡೆದುಕೊಂಡು ಬಾಗಿಲು ತೆರೆದುಕೊಂಡು ಬಂದನು ಶ್ರೀಧರ್. ನಿಮ್ಮ ಐಡಿಯಾ ಸೂಪರ್ ಸೀತಾ. ನಾನೇ ಎಲ್ಲರಿಗೂ ಹಳ್ಳ ತೋಡುವವನು. ನೀವು ನನಗೇ ಹಳ್ಳ ತೋಡಬೇಕು ಅಂದುಕೊಳ್ಳುತ್ತಿದ್ದೀರಾ ಎಂದು ತನ್ನ ಕೈಯಲ್ಲಿದ್ದ ಗನ್ ಸೀತಾಗೆ ಕಾವ್ಯಗೆ ತೋರಿಸುತ್ತಾ ಮೊದಲು ಈ ಗನ್ನಿಂದ ನಿಮ್ಮನ್ನು ಸಾಯಿಸಿ ನಂತರ ಅಖಿಲನ್ನು ಸಾಯಿಸಿ ಅವನ ಆಸ್ತಿ ಹೇಗೆ ತೆಗೆದುಕೊಳ್ಳಬೇಕೋ ಆಲೋಚಿಸುತ್ತೇನೆ ಎಂದು ಮೊದಲು ಸೀತಾ ಅನ್ನು ಶೂಟ್ ಮಾಡುತ್ತಾನೆ. ಸರಿಯಾಗಿ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಅಖಿಲ್ ಶ್ರೀಧರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆತನ ಕೈಯಲ್ಲಿದ್ದ ಗನ್ ಅನ್ನು ಬಿಸಾಡಿದ. ಆಗ ಶ್ರೀಧರ್ ಗನ್ ಗೋಸ್ಕರ ಹುಡುಕಾಡುತ್ತಿದ್ದರೆ ಆತನನ್ನು ತಡೆಯುವ ಪ್ರಯತ್ನದಲ್ಲಿ ಅಖಿಲ್ ಇದ್ದಾನೆ. ಗನ್ ಸರಿಯಾಗಿ ಸೀತಾ ಹತ್ತಿರ ಬಿದ್ದಿದ್ದರಿಂದ ಬುಲೆಟ್ ತಗುಲಿದ ನೋವಿನಲ್ಲಿ ಆ ಗನ್ ತೆಗೆದುಕೊಂಡು ಶ್ರೀಧರ್ ಅನ್ನು ಪಟ್ ಪಟ್ ಎಂದು ಶೂಟ್ ಮಾಡಿಬಿಟ್ಟಳು. ಅಲ್ಲೇ ಶ್ರೀಧರ್ ಸತ್ತು ಹೋದನು. ಕೊನೆ ಉಸಿರಿನಲ್ಲಿ ಇದ್ದ ಸೀತಾ ಅನ್ನು ಹಾಸ್ಪಿಟಲ್ ನಲ್ಲಿ ಜಾಯಿನ್ ಮಾಡಿದನು ಅಖಿಲ್. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಪೊಲೀಸರಿಗೆ ಅಲ್ಲಿ ನಡೆದಿದ್ದೆಲ್ಲ ಹೇಳಿ ತನ್ನ ಕೊನೆಯ ಆಸೆ ಎಂದು ಅಖಿಲ್ ಹತ್ತಿರ ಒಂದು ಮಾತು ಹೇಳಿದಳು.
ಕಾವ್ಯ ಅಂತಹ ಹುಡುಗಿಯರು ತುಂಬಾ ರೇರ್ ಆಗಿ ಸಿಗುತ್ತಾರೆ ಅಖಿಲ್. ನೀನು ಬರೆದ ಅಗ್ರಿಮೆಂಟ್ ಪೇಪರ್ಸ್ ಹರಿದು ಹಾಕಿ ಜೀವನ ಪೂರ್ತಿ ಆಕೆಯನ್ನು ಹುಷಾರಾಗಿ ನೋಡಿಕೊ. ಆಕೆಯನ್ನು ಮನಸ್ಫೂರ್ತಿಯಾಗಿ ಪ್ರೀತಿಸು. ಶ್ರುತಿಯನ್ನು ಮರೆತು ಹೋದೆ. ಜ್ಞಾಪಕಗಳು ಮರೆತು ಹೋಗಲಾರೆಯಾ ಹೇಳು? ಕಾವ್ಯವನ್ನು ಯಾವಾಗಲೂ ದೂರ ಮಾಡಿಕೊಳ್ಳಬೇಡ ಎಂದು ಅಖಿಲ್ ಹತ್ತಿರ ಸೀತಾ ಅವರು ಮಾತು ತೆಗೆದುಕೊಂಡು ಸತ್ತು ಹೋದರು. ಒಂದು ವರ್ಷ ಕಳೆದ ನಂತರ ಅಖಿಲ್ಗೆ ಕಾವ್ಯಗೆ ಒಂದು ಗಂಡು ಮಗು ಹುಟ್ಟಿತು. ಅಖಿಲ್ಗೆ ತನ್ನ ಆಸ್ತಿ ಸಿಕ್ಕ ನಂತರ ತನ್ನ ತಂದೆ ಶ್ರೀಕುಮಾರ್ ಅವರ ಕನಸಿನಂತೆ ಆಸ್ತಿಯಲ್ಲಿ 75% ಬಡವರಿಗೆ ಉಚಿತವಾಗಿ ಚಿಕಿತ್ಸೆ, ವಿದ್ಯೆ ಕೊಡಿಸುವುದು ಕಾರ್ಯಕ್ರಮವನ್ನು ಒಂದು ಟ್ರಸ್ಟ್ ಇಟ್ಟು ಅದರ ಮುಖಾಂತರ ನೆರವೇರಿಸಿದನು. ಆತನಂತೆ 10 ಜನಕ್ಕೆ ಆದರ್ಶನಾಗಿ ಬದುಕುತ್ತಾ ಚರಿತ್ರೆಯಲ್ಲಿ ನಿಂತು ಹೋದನು ಅಖಿಲ್ ಕುಮಾರ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.